ತಳವಾರ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ಸ್ಪಷ್ಟನೆ. ತಳವಾರ ಜಾತಿಯ ವಿಚಾರವಾಗಿ ಕೈಗೊಂಡಿರುವ ಜಾತಿ ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳಿದ್ದವರಿಗೆ ನೈಜ ಚಿತ್ರಣದೊಂದಿಗೆ ಸ್ಪಷ್ಟನೆ ಕೊಡುವ ಕುರಿತು ತಳವಾರ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಚಂದ್ರಕಾಂತ್ ತಳವಾರ್ ಹೇಳಿಕೆ. ಸ್ಟೆಪ್ ಒಂದು, ಸಮೀಕ್ಷೆಗೆ ಬರುವವರು ನಿಮ್ಮನ್ನ ಯಾವ ವರ್ಗಕ್ಕೆ ಸೇರಿದವರು ಅಂತ ಕೇಳಿದಾಗ. ಸ್ಟೆಪ್ ಎರಡು, ನೀವು ಎಸ್ಟಿ ವರ್ಗಕ್ಕೆ ಸೇರಿದವರು ಅಂತ ಹೇಳಿದಾಕ್ಷಣ. ಸ್ಟೆಪ್ ಮೂರು, ಆಯೋಗದ ಆಪ್ನಲ್ಲಿ ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ಜಾತಿ ಮಾತ್ರ ಸಿ ಮೂವತ್ತೆಂಟು ಹದಿಮೂರು ತಳವಾರ ಅಂತ ಸೆಲೆಕ್ಟ್ ಮಾಡಬೇಕು. ವಿಶೇಷವಾಗಿ ಗಮನಿಸಿ, ಎಸ್ಟಿ ಅಂತ ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಆಪ್ನಲ್ಲಿ ಕ್ರಮ ಸಂಖ್ಯೆ ಹತ್ತರಲ್ಲಿ ಬರುವ ಉಪಜಾತಿ, ಕ್ರಮ ಸಂಖ್ಯೆ ಹನ್ನೊಂದರಲ್ಲಿ ಬರುವ ಜಾತಿಯ ಇತರೆ ಪರ್ಯಾಯ ಹೆಸರುಗಳು ಡಿಸ್ಪ್ಲೇ ಆಗೋದಿಲ್ಲ. ಈ ಕ್ರಮ ಸಂಖ್ಯೆಗಳು ಹಿಂದುಳಿದ ವರ್ಗಕ್ಕೆ ಮಾತ್ರ ಡಿಸ್ಪ್ಲೇ ಆಗುತ್ತೆ. ಆಯೋಗವೇ ಸ್ವತಃ ಬಿಡುಗಡೆ ಮಾಡಿರುವಂತಹ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದು ಪುಟ ಇಪ್ಪತ್ಮೂರರಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಉಪಜಾತಿ ಅಥವಾ ಪರ್ಯಾಯ ಜಾತಿ ಹೆಸರುಗಳು ಅನ್ವಯಿಸುವುದಿಲ್ಲ. ಈ ವರ್ಗಕ್ಕೆ ಸಂಬಂಧಪಟ್ಟಂತೆ ಅವರ ಜಾತಿಯನ್ನ ಕಾಲಂ ನಂಬರ್ ಒಂಬತ್ತರಲ್ಲಿ ಮಾತ್ರ ನಮೂದಿಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ತಾವು ಯಾರೊಬ್ಬರು ಉಪಜಾತಿ ಅಥವಾ ಪರ್ಯಾಯ ಜಾತಿಯ ಹೆಸರುಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಆಯೋಗದ ಆಪ್ ನೈಜ ಚಿತ್ರಣ ನಿಮ್ಮ ಮಾಹಿತಿಗಾಗಿ ಇದೆಲ್ಲ ಮಾಹಿತಿಗಳು ಆಯೋಗದ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೈದು ಪುಸ್ತಕದಿಂದ ತೆಗೆದುಕೊಂಡಿರುವುದು. ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಕಲಬುರಗಿ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ತಳವಾರ ಸಿ ಮೂವತ್ತೆಂಟು ಪಾಯಿಂಟ್ ಹದಿಮೂರು ಅಂತ ಹೇಳಿ. ಕಾಲಂ ಸಂಖ್ಯೆ ಹತ್ತರಲ್ಲಿ ಅಧಿಕಾರಿಗಳು ಕೇಳಿದಾಗ ಜಾತಿ, ಉಪಜಾತಿ, ಪರಿಶಿಷ್ಟ ಪಂಗಡ ಜಾತಿಗೆ ಅನ್ವಯಿಸುವುದಿಲ್ಲ ಅಂತ ನೀವು ತಿಳಿಸಿ. ಕಾಲಂ ಸಂಖ್ಯೆ ಹನ್ನೊಂದರಲ್ಲಿ ಅಧಿಕಾರಿಗಳು ಕೇಳಿದಾಗ ಜಾತಿ ಸಮಾನಾರ್ಥದ ಜಾತಿಗಳು ಇದ್ದಲ್ಲಿ ಇಲ್ಲ ಅಂತ ಹೇಳಿ. ಕಾಲಂ ಸಂಖ್ಯೆ ಹನ್ನೆರಡರಲ್ಲಿ ಅಧಿಕಾರಿಗಳು ನಿಮಗೆ ಕೇಳಿದಾಗ ಜಾತಿ ಎಸ್ಟಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಕೇಳಿದಾಗ ನೀವು ಹೌದು ಅಂತ ಹೇಳಿ. ಕಾಲಂ ಸಂಖ್ಯೆ ಮೂವತ್ತರಲ್ಲಿ ಅಧಿಕಾರಿಗಳು ಕೇಳಿದಾಗ ಜಾತಿ ಕುಲಕಸುಬು ಅರವತ್ನಾಲ್ಕು ತಳವಾರ ಅಂತ ಹೇಳಿ. ಸಂಬಂಧಪಟ್ಟ ಅಧಿಕಾರಿಗಳು ಜಾತಿ ಗಣತಿ ನಡೆಸಲು ಅಧಿಕಾರಿಗಳು ಬಂದಾಗ ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ತಳವಾರ್ ಮಹಾಸಭಾ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಕಾಂತ್ ತಳವಾರ್ ಅವರಿಗೆ ನೀವು ನೇರವಾಗಿ ಈ ನಂಬರ್ಗೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಒಂದು ಸೊನ್ನೆ ಒಂಬತ್ತು ಆರು ಐದುಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಈ ಮಾಹಿತಿಯನ್ನ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಜಾಗೃತಿ ಮೂಡಿಸಲು ಸಹಕರಿಸಿ.